ನೀಡು ಪ್ರಸಾದವನು ಮೂಕಾಂಬಿಕೆ, ನೀಡು ಪ್ರಸಾದವನು, ನೀಡು ಪ್ರಸಾದವನು ಮೂಕಾಂಬಿಕೆ, ನೀಡು ಪ್ರಸಾದವನು. ನೀಡು ಪ್ರಸಾದವ ಜೋಡಿಸಿ ಕರಗಳ, ನೀಡು ಪ್ರಸಾದವ ಜೋಡಿಸಿ ಕರಗಳ, ಬೇಡುತ್ತ ಮನದಿ ಕೊಂಡಾಡಿ ಪಾಡುವೆ ನಮ್ಮ, ಬೇಡುತ್ತ ಮನದಿ ಕೊಂಡಾಡಿ ಪಾಡುವೆ ನಮ್ಮ. ನೀಡು ಪ್ರಸಾದವನು ಮೂಕಾಂಬಿಕೆ, ನೀಡು ಪ್ರಸಾದವನು. ಮಾನವ ಜನ್ಮದಲ್ಲಿ ಜನಿಸುತ್ತವ ಮಾನದಿಂಬಾಳುತ್ತಲೇ, ಮಾನವ ಜನ್ಮದಲ್ಲಿ ಜನಿಸುತ್ತವ ಮಾನದಿಂಬಾಳುತ್ತಲೇ. ಮಾನಾಭಿಮಾನನು ಮಾನದಿ ನೊಂದೆನು, ಮಾನಾಭಿಮಾನನು ಮಾನದಿ ನೊಂದೆನು, ನೀನೇ ಕಾಪಾಡೆನ್ನ ದೀನದಯಾಂಬಿಕೆ, ನೀನೇ ಕಾಪಾಡೆನ್ನ ದೀನದಯಾಂಬಿಕೆ. ನೀಡು ಪ್ರಸಾದವನು ಮೂಕಾಂಬಿಕೆ, ನೀಡು ಪ್ರಸಾದವನು. ನೀಡು ಪ್ರಸಾದವ ಜೋಡಿಸಿ ಕರಗಳ, ಬೇಡುತ್ತ ಮನದಿ ಕೊಂಡಾಡಿ ಪಾಡುವೆ ನಮ್ಮ. ನೀಡು ಪ್ರಸಾದವನು ಮೂಕಾಂಬಿಕೆ, ನೀಡು ಪ್ರಸಾದವನು. ನೀತಿ ನಿಯಮವನರಿಯೇ ಮನಸ್ಸಿನೋಳ್ ಸತ್ಯ ಮಿಥ್ಯವ ತಿಳಿಯೇ, ನೀತಿ ನಿಯಮವನರಿಯೇ ಮನಸ್ಸಿನೋಳ್ ಸತ್ಯ ಮಿಥ್ಯವ ತಿಳಿಯೇ. ಶಕ್ತಿಯ ಕರುಣಿಸು ಭಕ್ತಿ ಮಾರ್ಗದೊಳಿಟ್ಟು, ಶಕ್ತಿಯ ಕರುಣಿಸು ಭಕ್ತಿ ಮಾರ್ಗದೊಳಿಟ್ಟು, ಮುಕ್ತಿ ಮಂದಿರದೋಳ್ ಪ್ರಾರ್ಥಿಸುವೆನು ತಾಯೇ, ಮುಕ್ತಿ ಮಂದಿರದೋಳ್ ಪ್ರಾರ್ಥಿಸುವೆನು ತಾಯೇ. ನೀಡು ಪ್ರಸಾದವನು ಮೂಕಾಂಬಿಕೆ, ನೀಡು ಪ್ರಸಾದವನು.
ನೀಡು ಪ್ರಸಾದವ ಜೋಡಿಸಿ ಕರಗಳ, ನೀಡು ಪ್ರಸಾದವ ಜೋಡಿಸಿ ಕರಗಳ, ಬೇಡುತ್ತ ಮನದಿ ಕೊಂಡಾಡಿ ಪಾಡುವೆ ನಮ್ಮ, ಬೇಡುತ್ತ ಮನದಿ ಕೊಂಡಾಡಿ ಪಾಡುವೆ ನಮ್ಮ. ನೀಡು ಪ್ರಸಾದವನು ಮೂಕಾಂಬಿಕೆ, ನೀಡು ಪ್ರಸಾದವನು.